2004ರಲ್ಲಾಗಿದೆ, 2009ರಲ್ಲಾಗಿದೆ, ಎಲ್ಲ 5, 4ರಲ್ಲೇ ಜಾಸ್ತಿ ಆಗಿರೋದು 12 ಸೈಟು.
ಹೆಸರುಗಳು ಹೇಳಿ, ಹೆಸರುಗಳು ಹೇಳಿ.
ಹೆಸರಾ? ರಾಮಸ್ವಾಮಿ ಪಬ್ಲಿಕ್ ಅಪ್ಲೈ ಮಾಡಿದ್ದವರು ಸರ್. ಅವರು ಅದಕ್ಕೆ ದುಡ್ಡು ಕಟ್ಟಿರ್ತಾರಲ್ಲ ಲೇಔಟ್ ಮಾಡಕ್ ಮುಂಚೆ, ಇವ್ರು ಕರೆದಿರ್ತಾರೆ, ದುಡ್ಡು ನೀವು ಕಟ್ಟಿ ನಾವು ಕೊಡ್ತೀರಿ ನಿಮ್ಗೆ ಸೈಟು ಅಂತ ಅಪ್ಲೈ ತಗೊಂಡ್ಬಿಟ್ಟಿರ್ತಾರೆ. 5ರಲ್ಲಾಗಿದೆ, 2004ರಲ್ಲಾಗಿದೆ, 2009ರಲ್ಲಾಗಿದೆ, ಎಲ್ಲ 5, 4ರಲ್ಲೇ ಜಾಸ್ತಿ ಆಗಿರೋದು 12 ಸೈಟು.
ಹೆಸರುಗಳು ಹೇಳಿ, ಹೆಸರುಗಳು ಹೇಳಿ.
ಹೆಸರಾ? ರಾಮಸ್ವಾಮಿ ಪಬ್ಲಿಕ್ ಅಪ್ಲೈ ಮಾಡಿದ್ದವರು ಸರ್. ಅವರು ಅದಕ್ಕೆ ದುಡ್ಡು ಕಟ್ಟಿರ್ತಾರಲ್ಲ ಲೇಔಟ್ ಮಾಡಕ್ ಮುಂಚೆ, ಇವ್ರು ಕರೆದಿರ್ತಾರೆ, ದುಡ್ಡು ನೀವು ಕಟ್ಟಿ ನಾವು ಕೊಡ್ತೀರಿ ನಿಮ್ಗೆ ಸೈಟು ಅಂತ ಅಪ್ಲೈ ತಗೊಂಡ್ಬಿಟ್ಟಿರ್ತಾರೆ. ಅವ್ರದ್ದು ಅವ್ರಿಗೆ ಕೊಟ್ಟಿರೋದು, ಬೇರೆಯವ್ರಿಗೆಲ್ಲ. ಇದು ಅವ್ರಿಗೆ ಯಾರೋ ಅಪ್ಲೈ ಮಾಡಿದ್ರು, ನಾಗರಿಕರು, ಮೈಸೂರಿನ ನಾಗರಿಕರು ಯಾರು ಅಪ್ಲೈ ಮಾಡಿದ್ರು ಅವ್ರಿಗೆ ಕೊಟ್ಟಿರೋ ಸೈಟ್ ಇದು. ಹಾ ಹೌದು. ಇಲ್ಲ ತಾಳಿ ಅಲ್ಲ, ಆಮೇಲೆ ಒಂದೇ ಸರಿ ನಿಮ್ಮ ಕ್ವಶನ್ಗೆ ಇನ್ನ ಬೇಗ ಆರಾಮ್ಸೆ ಉತ್ತರ ಕೊಡ್ತೀನಿ, ನಾನೇನು ಹೋಗಲ್ಲ.
ಹಾಗಾದ್ರೆ ಸರ್ ದೇವರಾಜ್
ನಾನು ಅದೇ
ಸರ್, ಕ್ಲಾರಿಫೈ ಆಗ್ಬಿಡ್ಲಿ ಅಂತ ನಮಗೂ ಕನ್ಫ್ಯೂಸ್
ಕನ್ವರ್ಷನ್ ಮಾಡಕ್ ಮುಂಚೆ.
ಅಲ್ಲ, ಮಾರಕ್ಕೂ ಮೊದ್ಲೇ ಮೂಡಾದವ್ರು ವಶಪಡಿಸ್ಕೊಂಡಿದ್ರ?
ಹೌದು, ಇಲ್ಲಿ
ವಶಪಡಿಸ್ಕೊಂಡು 12 ಸೈಟು ಹಂಚಿಕೆ ಆಗೋಗಿತ್ತು.
ಇಲ್ಲಿ ನಾನೆಲ್ಲ ಡೇಟ್ಗಳನ್ನೆಲ್ಲ ಹೇಳ್ತೀನಿ ನೀವು.
ಡೇಟ್ ನೀವು ಡೇಟ್ ಬೇರೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ ಸರ್ ನಮ್ಗೆ.
ಹಾ,
92, 93.
ನಾನು ಹೇಳಿದ್ದು ಅಕ್ವೈರ್ ಆಗಿರೋದು ಯಾವಾಗ?
92, 93.
92. ಅಕ್ವೈರ್ಡ್ ಆಗಿರೋದು 92. ಸೈಟ್ಗಳು ಹಂಚಿರೋದು ಇದು. ಇವ್ರು ಕನ್ವರ್ಷನ್ಗೆ ಅಪ್ಲೈ ಮಾಡೋದು ಯಾವಾಗ? ಹಾ, 5ರಲ್ಲಿ.
ಅಲ್ಲ, ಡಿ ನೋಟಿಫಿಕೇಶನ್ ಆಗಿತ್ತು ಅಂತ ಹೇಳ್ತಾರೆ.
ಅದ ಬರ್ತೀನಿ ಆಮೇಲೆ ಅದಕ್ಕೂ. ಈ ಸೈಟ್ಗೆಲ್ಲ ಹಂಚಿಕೆ ಔಟ್ ಇದೆ ಅವಾಗೆ. ಸೈಟ್ಗಳು ಇಷ್ಟು ಸೈಟು ರಿಜಿಸ್ಟರ್ ಆಗಿದೆ.
ಎಲ್ಲಿ L&T ಕೊಟ್ಟಿರಲ್ಲ ಅವಾಗಲೇ ಅದು ಹಂಚಿಕೆ ಆಗಿದೆ 2001.
ಹೌದು, 2001 L&T ಕೊಟ್ಟು ಲೇಔಟ್ ಮಾಡೋಕ್ಕೆ ಮಾಡಿರೋದು. ಮತ್ತೆ ಇದು ಲೇಔಟು ಇದು ಕೊಡು, ಏನು ಸಿದ್ದರಾಮಯ್ಯನವರು ಇನ್ನೊಂದು ಹೇಳ್ತಾರೆ, ಇದು ನೀವು ಪ್ರೆಸ್ ಮೀಟಲ್ಲಿ ನಿಮ್ಮ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳಿರೋದು, ಇದು ಒಂದು ಕಾರ್ನರ್ ಬಂದಿತ್ತು, ಏನು ನಮ್ಮ ಲ್ಯಾಂಡ್ ಯಾಕೆ ಬಿಟ್ರು ಅಂತ ಹೇಳಿದ್ರೆ ಅವ್ರ ರೀಸನ್, ಈ ಲ್ಯಾಂಡ್ ಯಾಕೆ ಬಿಟ್ರು ಅಂದ್ರೆ ಇದೊಂದು ಬಾರ್ಡ್ರಲ್ಲಿ ಬಂದಿತ್ತು ನಾ ಮೂಲೆಯಲ್ಲಿ, ಅದರಿಂದ ಇದು ಬೇಕಾಗಿಲ್ಲ ಅಂತ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಇದು ಲೇಔಟ್ ಅಪ್ರೂವ್ಡ್ ಪ್ಲಾನ್. ನೀವೇ ಹೇಳಿ, ಕಾರ್ನರ್ ಆಗಿ ಬರ್ತತಾ ಸೆಂಟ್ರಾಗಿ ಬರ್ತದ? ಗ್ರೀನ್ ಹಾಕಿರೋದು ಅವ್ರದ್ದೇ, ಗ್ರೀನ್ ಹಾಕಿರೋದು ನೀವೇ ನೋಡಿ, ಸೆಂಟ್ರಲ್ ಬರ್ತೈತಲ್ಲ. ಸಿದ್ದರಾಮಯ್ಯನವರು ಯಾಕೆ ಹೇಳಿದ್ರಲ್ಲ, ಇವಾಗ ಏನ್ ಹೇಳ್ತಾರೆ ಅದನ್ನ?
ಅದಾದ್ಮೇಲೆ ಪೂರ್ತಿ ಲೇಔಟ್ ಇದು, ಇದು ಫುಲ್ ಲೇಔಟ್, ಇದು ಫುಲ್ ಲೇಔಟ್ ಇದು ಅಂದ್ರೆ ಅಪ್ರೂವ್ಡ್ ಆಗಿರೋ ಫುಲ್ ಲೇಔಟ್. ಇದನ್ನ ಆಮೇಲೆ ಕ್ಲೋಸ್ ಅಂದ್ರೆ ಹತ್ರಕ್ಕೆ ತಂದು ಅವ್ರದ್ದು ಮಾತ್ರ ಜಮೀನು ಮಾಡಿಸಿದ್ದೀನಿ ನೋಡಿ. ಸ್ವಲ್ಪ ಝೂಮ್ ಮಾಡಿದ್ದೀನಿ, ಅವ್ರದ್ದು ಜಮೀನು ಇದು. ಇದರಲ್ಲಿ ನೋಡಿ ಕಾಣಿಸ್ತೈತೆ ನಿಮ್ಗೆ 12 ಸೈಟು ಅವರ ಜಮೀನಲ್ಲಿ ಸೈಟ್ ಆಗ್ಬಿಟ್ಟಿದೆ. 12 ಸೈಟು ನೋಡಿ ಇಲ್ಲಿ. ಇದು ಪಾರ್ಕ್ ಆಗಿದೆ, ಪಾರ್ಕ್ ಮತ್ತು 12 ಸೈಟ್ ಆಗಿದೆ. ಇದು ದಾಖಲೆ, ಇದೆಲ್ಲ ಸರ್ಟಿಫೈಡ್ ದಾಖಲೆನೆ ಇಷ್ಟೂ. ಇಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ, ಆ ಬಡವ ದಲಿತರನ್ನು ನಿಂಗ, ಅವನಿಗೆ ವಿಧಾನಸೌಧಕ್ಕೆ ಹೋಗಿ ಕನ್ವರ್ಷನ್ ಮಾಡೋ ಶಕ್ತಿ ಇದೆ, ಡಿನೋಟಿಫಿಕೇಶನ್ ಮಾಡೋ ಶಕ್ತಿ ಇದೆ, ಅವನಿಗೆ ಹೋಗಿ ಕನ್ವರ್ಷನ್ ಮಾಡೋ ಶಕ್ತಿ ಇದೆ. ಆಲ್ರೆಡಿ ಲೇಔಟ್ ಆಗಿ ಯಾರಿಗೂ ರಿಜಿಸ್ಟ್ರು ಆಗ್ಬಿಟ್ಟಿದೆ. ಅದು ಎನ್ಕಂಬ್ರೆನ್ಸಲ್ಲಿ ಬರಲ್ವಾ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎನ್ಕಂಬ್ರೆನ್ಸಲ್ಲಿ ಬರಬೇಕಲ್ಲಪ್ಪ. ಇವೆಲ್ಲ ಸೈಟ್ ಆಗಿದೆ ಅಂತ ರಿಜಿಸ್ಟರ್ ಆದ್ಮೇಲೆ ಬರಬೇಕಲ್ಲ. ನೀವೊಬ್ಬರು ಉಪಮುಖ್ಯಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನಾಲ್ಕಾರು ಬಾರಿ ಮೈಸೂರಿನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಿಮಗೆ ಇಷ್ಟು ಸಣ್ಣ ದಾಖಲೆಗಳು, ಸಾಮಾನ್ಯ ಜನನೂ ಈ ದಾಖಲೆ ತಗೊಂಡ್ಬಿಡ್ತಾರೆ ಯಾರನ್ನ, ನಿಮಗೆ ಅದು ಗೊತ್ತಾಗದೇ ಇಲ್ಲ ಇಲ್ಲಿ ಅಂದ್ರೆ. ಅದಾದ್ಮೇಲೆ 2010ರಲ್ಲಿ 6/8/2010 ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ ಅವರ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿ 3 ಎಕರೆ 16 ಕುಂಟೆಗೆ ಅರ್ಶಿನ ಕುಂಕುಮ ಕೊಡ್ತಾರೆ. ಎಷ್ಟು ಎಕರೆ? 3 ಎಕರೆ 16 ಕುಂಟೆನ ಅರ್ಶಿನ ಕುಂಕುಮಕ್ಕೆ. ಅರ್ಶಿನಾಗೊಂದು ಕುಂಕುಮಕ್ಕೊಂದು, ಅರ್ಶಿನಕ್ಕೆ ಕುಂಕುಮಕ್ಕೆ ಕೊಟ್ಬಿಡ್ತಾರೆ. ಅಂದ್ರೆ ಸಿದ್ದರಾಮಯ್ಯನವರು ಕಾಣದ ಕೈ ಹೆಂಗೆಂಗೆ ಆಟ ಆಡುತ್ತೆ ಅಂತ ಅಂದ್ರೆ ಪ್ರೀ ಪ್ಲಾನ್ ಹಿಡಿದು ಇದು ಯಾವುದೋ, ನಾನು ಸುಮ್ಮನೆ ಅದಕ್ಕೆ ಕೋಟ್ ಮಾಡ್ತೀನಿ, ಅದನ್ನು ಇದಕ್ಕೂ ಸಂಬಂಧ ಪಡಬೇಡಿ. ಸಡನ್ನಾಗಿ ಯಾರೋ ಕೊಲೆ ಮಾಡೋದು ಬೇರೆ, ಏನೋ ನಾನು ಗಲಾಟೆ ಆಗೋಯ್ತು, ಏನೋ ಕಪ್ಪಾಳ ಕೊಡದ್ಬಿಟ್ಟೆ, ಸೊ ಹಂಗಲ್ಲ. ಇದು ಪ್ರೀ ಪ್ಲಾನ್ಡ್ ಮರ್ಡರ್ ಇದು ಥರ ಅಂತ ಹಂಗೆ ಇದು ಪ್ರೀ ಪ್ಲಾನ್ಡ್ ಆಗಿ ಹಂತ ಹಂತವಾಗಿ ಮಾಡ್ಕೊಂಬಂದಿದ್ದಾರೆ ಇದನ್ನು ನೀಟಾಗಿ. ಅದನ್ನು ಕೊಡ್ತಾರೆ, ಗಿಫ್ಟ್ ರೂಪದಲ್ಲಿ ಹಸ್ತಾಂತರ ಮಾಡ್ತಾರೆ 10/2010. ಅದಾದ್ಮೇಲೆ 23/6/2014ರಲ್ಲಿ ಒಂದು ಅವರ ಶ್ರೀಮತಿಯವರು ಒಂದು ಪತ್ರ ಬರೀತಾರೆ ಮೂಡಾಗೆ, ನನಗೆ ಹಿಂಗೆ ಅರ್ಶಿನ ಕುಂಕುಮ ಕೊಟ್ಟಿದ್ದಾರೆ, ನೀವು ಇದನ್ನ ಆಲ್ರೆಡಿ ಲೇಔಟ್ ಮಾಡಿಬಿಟ್ಟಿದ್ದೀರಾ, ನನಗೆ ಬದಲಿ ಜಮೀನನ್ನ ಕೊಡಿ ಅಂತೇಳಿ ಅರ್ಜಿ ಬರೀತಾರೆ ಅವರೇ. ಅವ್ರದ್ದೇ ಅರ್ಜಿ ಇದು. ಆಮೇಲೆ ಅವ್ರದ್ದೇ ಸೈನು, ಅವ್ರದ್ದೇ ಸೈನ್ ಐತೆ ನೋಡಿ ಅರ್ಜಿಯಲ್ಲಿ, ಅವ್ರದ್ದೇ ಸೈನ್. ನಾನು ಆಮೇಲೆ ಯಾರ್ದೋ ಸೈನ್ ತೋರಿಸ್ಬೋದು ನೋಡಿ, ಇಲ್ಲಿದೆ ಕೊನೆಯಲ್ಲಿ ಅವ್ರದ್ದೇ ಸೈನ್ ಇದೆ. ಶ್ರೀಮತಿ ಪಾರ್ವತಮ್ಮ ಅರ್ಜಿ ಬರೀತಾರೆ. ಅದು ಓದೋದು ಬೇಕಾಗಿಲ್ಲ ಅಂತ ಅನ್ಸ್ತತೆ ನಿಮಗೆ, ಇದು ಕಳಿಸ್ತೀನಿ ನಿಮಗೆ, ಇದನ್ನು ಎಲ್ಲ ಕಳಿಸ್ತೀನಿ, ಯಾವುದನ್ನು ಬಿಡಲ್ಲ, ಎಲ್ಲ ಕಳಿಸ್ಕೊಡ್ತೀನಿ ನಿಮಗೆ. ನಮಗೆ ಕೊಡಿ ಇದನ್ನ, ನಿವೇಶನ ಕೊಡಿ, ಅಲ್ಲ ಇದು ಬದಲಿ ಜಮೀನನ್ನ ಕೊಡಿ ಅಂತ ಕೇಳ್ತಾರೆ. ಅದಾದ್ಮೇಲೆ ಮೂಡ ಆಯುಕ್ತರು ಅದಕ್ಕೊಂದು ರಿವರ್ಸ್ ಲೆಟರ್ ಬರೀತಾರೆ ಇವ್ರಿಗೆ, ಮೇಡಮ್ ಅವ್ರಿಗೆ. 2018-8-2014ರಂದು ಉತ್ತರಿಸಿ, ನಿಮ್ಮ ಜಮೀನಿಗೆ ಬದಲಾಗಿ ಭೂ ಸ್ವಾಧೀನಪಡಿಸಿಕೊಂಡ ಜಮೀನನ್ನು ನೀಡಲು ಪ್ರಾಧಿಕಾರದ ವಶದಲ್ಲಿ ಖಾಲಿ ಜಮೀನು ಲಭ್ಯವಿರುವುದಿಲ್ಲ, ನಮ್ಮ ಹತ್ರ ಖಾಲಿ ಜಮೀನಿಲ್ಲ, ಆದ್ದರಿಂದ ನಿಮ್ಮ ಜಮೀನಿಗೆ ಮಾರುಕಟ್ಟೆ ದರದಲ್ಲಿ ನಿಗದಿಪಡಿಸಿರುವ ಭೂಮಿ ಪರಿಹಾರ ಅಥವಾ 60-40% ಅನುಪಾತ ಅಭಿವೃದ್ಧಿಸುವ ನಿವೇಶನವನ್ನು ತತ್ಸಮಾನ ಬಡ ನೀಡಲು, ತತ್ಸಮಾನ ಅಂದರೆ ಪ್ರಾಧಿಕಾರವು ಪರಿಶೀಲಿಸಿ ನಿಮ್ಮ ಕೋರಿಕೆಯನ್ನು ಪರಿಗಣಿಸಲಾವುದು ಅಂತ ಅವ್ರಿಗೆ ಒಂದು ಪತ್ರ ಬರೀತಾರೆ ವಾಪಸ್ ಇವರು. ಇದಾದ್ಮೇಲೆ 2011-2-2015ರಲ್ಲಿ ಸರ್ಕಾರವು UDD 8 TTP 2014ರಲ್ಲಿ 11-2-2015 ಅಂತ ಅನ್ವಯ 50-50ರ ಅನುಪಾತದಲ್ಲಿ ಭೂ ಮಾಲೀಕರಿಗೆ ಅಭಿವೃದ್ಧಿಪಡಿಸಿದ ನಿವೇಶನಗಳನ್ನು ಹಂಚಿಕೆ ಮಾಡೋಕ್ಕೆ ಪ್ರತಿ ವರ್ಷ ಬಡಾವಣೆ ನಡೆಸಲು ಮತ್ತು ಭೂಮಾಲೀಕರಿಂದ ಎದುರಾಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ಇದು ಮಾಡ್ಕೊಂಡು ಅಂದಿನ ಸರ್ಕಾರ 50-50ರ ಅನುಪಾತ ಹಂಚಿಕೆ ಸಂದರ್ಭದಲ್ಲಿ ಮಾಡಿರ್ತತೆ. ಯಾವಾಗ ಇದಾಗಿರೋದು? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರೆ ಯಾರಪ್ಪ ಅವಾಗ?
ಅವರೇ
2014.
ಸಿದ್ದರಾಮಯ್ಯನವರೇ
ಸರ್ ಅರ್ಥ ಆಯ್ತಾ?
2014ರಲ್ಲೇ ಅವ್ರು ಕೊಡ್ತಾರೆ ಅರ್ಜಿನ.
ಅಲ್ಲ, 2014ರಲ್ಲಿ 50-50 ಸ್ಕೀಮ್ ಬರೋದು.
ಅವ್ರು ಅರ್ಜಿ ಕೊಡೋದು
ನೀವು ಬಿಜೆಪಿಯವರು ಸ್ವಾಮಿ, ನೀವು ಬಿಜೆಪಿಯವರು ಎಲ್ಲ ನೀವೇ ಮಾಡಿದ್ದು ಅಂತಾರಲ್ಲ ನೋಡಿ, ಅದೇ
2014ರಲ್ಲಿ ಅವ್ರು ಅರ್ಜಿ ಕೊಡ್ತಾರೆ.
ಮೂಡಾಗೆ.
ನೀವು ಹಿಂದಕ್ಕೆ ಹೋಗಬೇಡಿ, ಇದು ಮುಂದೆ ಮುಗಿಸ್ಬಿಡ್ತೀನಿ. ಕೊನೆಯಲ್ಲಿ ಬರ್ದಿಕ್ಕಳ್ರಿ ಏನೇನೈತೆ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ.
ಗೊತ್ತಾಗಲ್ಲ
UDD, UDD ಅದು ನಂಬರ್ ಹೇಳ್ತೀನಿ, UDD.
2014ರಲ್ಲಿ ಕೊಡ್ತಾರೆ ಸರ್ ಅರ್ಜಿ. ನಂತರ ಅವ್ರು ಕೊಟ್ಟ ನಂತರ ಅವ್ರು ಉತ್ತರ ಕೊಡೋದು ಯಾವಾಗ ಸರ್?
2015ರಲ್ಲಿ ಕೊಡ್ತಾರೆ.
15 15.
2015ರಲ್ಲಿ.
8/4/2015.
ನನಗೆ ಫ್ಲೋ ಹೊರಟೋಗ್ಬಿಡ್ತದೆ, ದಯವಿಟ್ಟು. ಆಯ್ತು ಆಯ್ತು ಆಯ್ತು,
ಇಲ್ಲಿದೆ ಗೆಜೆಟ್ ಮೂಲಕ.
ಕೊಡ್ತೀನಿ ಒಬ್ಬೊಬ್ರು. ಒಂದೇ ನಿಮಿಷ, ಒಂದೇ ಫೀ ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕ. ಹಾಂ, ಕೂತ್ ಕೂತು.
ಇಲ್ಲಿದೆ ಸರ್, ಫೆಬ್ರವರಿ 11, 2015ಕ್ಕೆ ಇದನ್ನು 50-50 ನೋಟಿಫಿಕೇಶನ್ ಮಾಡಿದ್ದಾರೆ.
ನಾನು ಅವಾಗೆ ಓದ್ನಲ್ಲಪ್ಪ ನಿಮಗೆ ಯಾವ್ಯಾವ ಡೇಟಲ್ಲಿ ಕೊಟ್ಟಿದ್ದಾರೆ ಅಂತ.
15 ಹೇಳ್ತಾ ಇದ್ರೆ.
ಹಾಂ, ಇವಾಗ ಕೊಡ್ತೀರಿ?
ಕೊಡ್ತೇನೆ ಕೊಡ್ತೇನೆ ಅದು.
ಕೊಡ್ತೀನಿ. ಇದೆಲ್ಲನೂ ನಿಮಗೆ ಎಲ್ಲ ಡಾಕ್ಯುಮೆಂಟು ಸೆಟ್ ಮಾಡಿದ್ದೀನಿ, ಎಲ್ಲನೂ ನಿಮ್ಗೆ ಕಳಿಸ್ಕೊಡ್ತೀನಿ.
ಕೊಟ್ಬಿಟ್ಟಿದ್ರೆ ನೋಡಿ ಮಾರ್ಕ್ ಮಾಡ್ಕೊತಾ ಇದ್ವಿ.
ನೋಡಿ, ಬೇಡಪ್ಪ, ಹಂಗೆ ಬೇಡ ಮಾತಾಡೋವಾಗ ಅವಶ್ಯ. ಅವಾಗ ನಾನು ಪ್ರೆಸ್ ಮೀಟ್ ಮಾಡೋ ಇದೇ ಬರಲ್ಲ ಅವಾಗ. ಹಾಂ, ಬಿಟ್ಬಿಡಪ್ಪ, ಮಾತಾಡು. ಇನ್ನ ಜಾಸ್ತಿ ಐತೆ, ಇನ್ನ ಅರ್ಧ ಕಾಲು ಭಾಗ ಬಂದಿಲ್ಲ ನಾನು. ರ್ಯಾಲಿಗೆ ಹೋಗ್ಬೇಕು ಇನ್ನ. ಹಾಂ ಹಾಂ, ಅದರಿಂದ ನೋಡಿ, ಇದು ಗೆಜೆಟು ಯಾವುದು? 50-50 ಸ್ಕೀಮ್ದು ಗೆಜೆಟ್ ಇದು 2014ರಲ್ಲಿ 50-50. ಹಾಂ, 15.
2015ರಲ್ಲಿಪ್ಪ.
ಆಯ್ತಪ್ಪ, ಹಂಗೆ ಬರ್ಕೋ, ನಿನ್ಗೇನಾಯ್ತು ಅದನ್ನೇ ಬರ್ಕೊಂಡಿರೋ, ನಿನ್ನೆ ಕ್ಲಾರಿಫಿಕೇಶನ್ ಇದ್ರೆ ಹೇಳ್ತೀನಿ ನಾನು. 50-50 ಸ್ಕೀಮ್ 2014ರಲ್ಲಿ ಆಗಿರೋದು. ಮತ್ತೆ 2017ರಲ್ಲಿ ಇದು ಚರ್ಚೆಗೆ ಬರ್ತದೆ ಮೂಡಾದಲ್ಲಿ. ಮೂಡಾದಲ್ಲಿ ಚರ್ಚೆಗೆ ಬಂದು ಇದಕ್ಕೆ ಬದಲಿ ನಿವೇಶನ ಕೊಡಬೇಕು ಅಂತೇಳಿ 50-50 ಸ್ಕೀಮಲ್ಲಿ 2020ರಲ್ಲಿ ನಿರ್ಣಯ ಮಾಡ್ತಾರೆ. 2023ರಲ್ಲಿ ಸರ್ಕಾರದ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಆದೇಶ ಅವರು ಬರೀತಾರೆ, ಸಂಖ್ಯೆ 18 ಅವ್ರದ್ದು. ಪ್ರಾಧಿಕಾರದ ಬಡಾವಣೆ ಮತ್ತು ಇತರ ಉದ್ದೇಶಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆಗೆ ಪೂರ್ಣಗೊಳಿಸದೆ ಪರಿಹಾರ ನೀಡದೆ ಜಮೀನು ಉಪಯೋಗಿಸಿದ ಪ್ರಕರಣ 55% ನಿವೇಶನ ನೀಡಲು ಕೈಗೊಂಡ ನಿಯಮ ಬಾಹಿರ. ಯಾರು ಕಮಿಷನರ್ ಬರೀತಾರೆ, ನಮಗೆ ನಿಯಮ ಬಾಹಿರ ಇದು ಕೊಡಕ್ಕೆ ಬರಲ್ಲ, 50-50 ಅಡಿಯಲ್ಲಿ ಕೊಡಕ್ಕೆ ಬರಲ್ಲ ಅಂತ ಅವತ್ತು ಆಗುತ್ತೆ.
2020 ಸರ್.
2020, 14/9/2020.
2014ರಲ್ಲೇ 50-50 ಇದು ಅಂದ್ರೆ ಈಗ
ಅಯ್ಯೋ,
ಹಂಚಿಕೆ ಅಲ್ಲ ರೀ ಅದು, ಆದೇಶ.
ಮಾಡಕ್ಕೋಸ್ಕರ ಆಗಿರುವಂತ ಆದೇಶನ ಓದ್ತಾ ಇರೋದು ನಾನೀಗ.
20ರಲ್ಲಿ
ಅಲ್ಲಿ ಮೊದಲೇ ಪರಿಹಾರ ಕೊಟ್ಟಿರ್ತಾರಲ್ಲ ಸರ್,
ಪರಿಹಾರ
ನಿಂಗ ಅವ್ರು ಪರಿಹಾರ ತಗೊಂಡಿದಾರಲ್ಲ, ಮಲ್ಲಯ್ಯ ಅನ್ನೋರು ತಗೊಂಡಿದಾರಲ್ಲ,
ಅದೇ ಸ್ಕ್ಯಾಮ್,
ಅದೇ ಪ್ರಾಬ್ಲಮ್ ಈಗ.
ಅವ್ರು ತಗೊಂಡಿದ್ದಾರೆ, ಮತ್ತೆ ಇಲ್ಲಿ ಹೆಂಗ್ ತಗೊಳಕ್ ಬರುತ್ತೆ?
ಅದೇ ಸ್ಕ್ಯಾಮ್.
ನನ್ ಕೇಳಿದ್ರೆ ನೀನು ಸಿದ್ದರಾಮಣ್ಣನ್ ಕೇಳ್ಬೇಕು ನೀನು. ಅದೇ ಕಾರಣ. ಈಗ ನೀವು ಅವ್ರಿಗೆ ಏನದು ಓಟಿತ್ತು ಏನೋ 3 ಲಕ್ಷ,
ಎರಡು ಮುಕ್ಕಾಲು ಲಕ್ಷ.
3 ಲಕ್ಷ.
3,24,200.
3,24,000 ಇನ್ನು ಅದು ಹೋಗಿ ಅವ್ರು ಸೈನು ಹಾಕ್ಬಿಟ್ಟಿದ್ದಾರೆ ಅದಕ್ಕೆ, ಅದಕ್ಕೆ ದುಡ್ಡಿಗೆ ಪರಿಹಾರಕ್ಕೆ ಸೈನು ಹಾಕ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಬಿಟ್ಬಿಡು, ಅದಾದ್ಮೇಲೆ ಲೇಔಟು ಔಟ್ ಇದೆ. L&T ಅವ್ರಿಗೆ ಹಿಂಗ್ ಕ್ಲೀನಾಗಿ ಹೇಳ್ಬಿಡ್ತೀನಿ ತಾನು ಒಂದ್ಸರಿ ಆಗ್ಬೇಡ. L&T ಅವ್ರಿಗೆ ಲೇಔಟ್ ಕಪ್ರು ಕೊಟ್ಟಿದ್ದಾರೆ, ಲೇಔಟು ಮಾಡ್ಬಿಟ್ಟಿದ್ದಾರೆ ಅವರು. ಅದಾದ ಮೇಲೆ ಇವರು ಅರ್ಶಿನ ಕುಂಕುಮ ಆಮೇಲೆ ಅಲಾಟ್ಮೆಂಟು ಎಲ್ಲ ಬರೋದು ಆಮೇಲೆ ಬರೋದು. ನಮ್ಮ ಪ್ರಶ್ನೆ ಇರುವಂಥದ್ದು ಇಲ್ಲಿ, ನೀವು ಪ್ರಾರಂಭದಿಂದನೂ ಅಂದ್ರೆ ನೀವು ಒಂದು ದಲಿತರ ಜಮೀನನ್ನ ತಗೊಂಡಿದ್ದೀರಾ, ಅದು ಹಕ್ಕುದಾರರು 27 ಜನ ಇದ್ದಾರೆ, ಅಲ್ಲಿ ಮಿಸ್ಟೇಕ್ ಮಾಡಿದ್ದೀರಾ ನೀವು, ಅಲ್ಲಿ ಮೋಸ ಮಾಡಿದ್ದೀರಾ. ಎರಡನೇದು, ನೀವು ಕನ್ವರ್ಷನ್ ಮಾಡಬೇಕಾದ್ರೆ ರೂಲ್ಸ್ ಏನು ಹೇಳ್ತತೆ, ಅದರಲ್ಲಿ ಖಾಲಿ ಇರಬೇಕು, ಮರಗಡಿಗಳು ಇರಬಾರ್ದು, ಕಟ್ಟಡಗಳು ಇರಬಾರ್ದು, ಇದೆಲ್ಲ ಇರ್ತತೆ. ಇಲ್ಲಿ ಲೇಔಟೇ ಔಟ್ ಇದೆ. ಲೇಔಟ್ ಆಗಿರೋದನ್ನ ನೀವು ಹೆಂಗೆ ಕನ್ವರ್ಷನ್ ಮಾಡಿದ್ರಿ? ಜಿಲ್ಲಾಧಿಕಾರಿ ರಿಪೋರ್ಟ್ ಹೆಂಗೆ ಹಾಕಿದ್ರಿ? ಮೂಡಾದವರು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ಇದು ಮಾಡಕ್ ಬರಲ್ಲ ಅಂತ, ಹಂಗೂ ಯಾಕೆ ಮಾಡಿದ್ದೀರಾ? ಇಲ್ಲಿ ಯಾವುದು ಕರಾಮತ್ತು ನಿಮ್ದು? ಮತ್ತೆ ಇದೆಲ್ಲ ಆದಮೇಲೆ ನಿಮಗೆ ಅರ್ಜಿ ಕೊಡ್ತೀರಾ, ನಮಗೆ ಲೇಔಟು ಮಾಡ್ಬಿಟ್ಟಿದ್ದೀರಾ ನೀವು, ನನಗೆ ಪರಿಹಾರ ಕೊಡಿ ಅಂತ. ನಿಮಗೆ ಅರ್ಶಿನ ಕುಂಕುಮ ಕೊಟ್ಟಾಗ ನೋಡೇ ಇಲ್ಲ ನಪ್ಪ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವನೋ PA ಹೇಳಿದ್ರೆ ಹೋಗಿ ನೋಡ್ಕೊಂಡ್ ಬಂದ್ಬಿಡೋರು. ನೀವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವಾಗ ನೋಡೇ ಇಲ್ಲ ನೀವು. ದಾನಪತ್ರ ತಗೊಳೋವಾಗೂ ನೋಡಿಲ್ಲ, ರಿಜಿಸ್ಟ್ರೇಷನ್ ಆಗೋವಾಗೂ ನೋಡಿಲ್ಲ. ಇವೆಲ್ಲ ಅನುಮಾನ ತಾನೆ, ಇವೆಲ್ಲ ಕ್ವಶನ್ ಮಾರ್ಕೆ. ಸೊ ಇದಾದ ಮೇಲೆ ನಿಮಗೆ ಏನು DC ಅಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು ಎಷ್ಟು ಪತ್ರ ಬರೆದಿರ್ಬೋದು? 17 ಪತ್ರ ಬರೀತಾರೆ ಜಿಲ್ಲಾಧಿಕಾರಿ. ಯಾಕೆಂದ್ರೆ ಮೂಡಾಗಿಂತ ಮೇಲೆ ಅವರ ಅಧಿಕಾರಿ ಇರೋದು, ಮೂಡಾಗೆ ಮೇಲೆ ಅವರ ಅಧಿಕಾರಿ ಇರೋದು.
ಪದನಿಮಿತ್ತ ಅಧ್ಯಕ್ಷರವರು 17 ಪತ್ರ ಬರೀತಾರೆ, ನೀನು ಅಕ್ರಮ ಮಾಡ್ತಾ ಇದೀಯಾ, ಅಕ್ರಮ ಮಾಡ್ತಾ ಇದೀಯಾ, ಅಕ್ರಮ ಮಾಡ್ತಾ ಇದೀಯಾ, ವರದಿ ಕೊಡು, ಕೊಡದಿ ಕೊಡು. ಅವನೆತ್ತಿ ಕಸದ ಬುಟ್ಟಿಗೆ ಹಾಕ್ಬಿಡ್ತಾನೆ. ಹಾ, ಸನ್ಮಾನ್ಯ DC Rajendra ಅವರು, ಅವ್ರು ಟ್ರಾನ್ಸ್ಫರ್ ಆಗೋಯ್ತು. ಇದು ಸ್ಯಾಂಡ್ಲ್ ಬಂದ ತಕ್ಷಣನೇ ಆಗೋಯ್ತು. ಮತ್ತೆ ಇನ್ನೊಂದು, ನೀವು ಇದೆಲ್ಲ ನಾವೇ ಹುಡುಕಿದ್ದೀರಿ ಅಂತ ತಿಳ್ಕೊಂಬೇಡಿ. ನೀವು ಮೂಡಾದ ಅಧ್ಯಕ್ಷ ಇವಾಗ ಪ್ರೆಸೆಂಟ್ ಇರೋರು ಯಾರು? ಕಾಂಗ್ರೆಸ್ ಏನೋ ಗೌಡ, ಅವರೇ ಲೆಟರ್ ಬರೆದಿದ್ದಾನೆ. 3,000 ರಿಂದ 4 ಸಾವಿರ ಕೋಟಿ ವ್ಯವಹಾರ ಆಗಿದೆ ಅಂತ ಲೆಟರ್ ಬರೆದಿದ್ದಾನೆ ಮುಖ್ಯಮಂತ್ರಿಗೆ ಮತ್ತು ನಗರಾಭಿವೃದ್ಧಿ ಇಲಾಖೆಗೆ. ಅವರೇ ಬರ್ದಿರೋದು. ಯಾವುದರಲ್ಲಿ? 50-50 ಸ್ಕೀಮಲ್ಲಿ ಅಂತ ಬರ್ದಿದ್ದಾನೆ. ಆಮೇಲೆ ಏನ್ ಮಾಡಿದಾರ ನಿಮ್ಗೆ ಗೊತ್ತಿದೆ, ಅವನು ಏನೇನ್ ಮಾಡಿದಾರ ಅವನಿಗೆ ಅಂತ. ಇಲ್ಲಿ 50-50 ಅನುಪಾತದಡಿಯಲ್ಲಿ ಕಾನೂನು ಬಾಹಿರವಾಗಿ ಆಸ್ತಿಗೆ ಹಂಚಿಕೆ ಮಾಡಿರುವ ಬಗ್ಗೆ ಸರ್ಕಾರದ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಆದೇಶ ಸಂಖ್ಯೆ 296 2020 ದಿನಾಂಕ 27/10/23ರಲ್ಲಿ 20ನೇ ಅಂದರೆ 14/9/20ರ ಸಭೆ ಏನು ಮೂಡಾದಲ್ಲಿ ಮಾಡಿತ್ತು, ಸಂಖ್ಯೆ 18ರಲ್ಲಿ ಪ್ರಾಧಿಕಾರದ ಬಡಾವಣೆ ಮತ್ತು ಇದರ ಉದ್ದೇಶಕ್ಕೆ ಪ್ರಕ್ರಿಯೆ ಪೂರ್ಣಗೊಳಿಸದೆ ಪರಿಹಾರ ನೀಡದೆ ಜಮೀನನ್ನು ಉಪಯೋಗಿಸಿದ ಪ್ರಕರಣದಲ್ಲಿ 50-50% ಅನುಪಾತದಲ್ಲಿ ನಿವೇಶ ನೀಡಲು ಕೈಗೊಂಡ ನಿಯಮ ಬಾಹಿರ ನಿರ್ಣಯವನ್ನು ರದ್ದುಪಡಿಸಿದೆ ಅಂತ ಹೇಳಿ ಅರ್ಬನ್ ಡೆವಲಪ್ಮೆಂಟ್ ಕರ್ನಾಟಕ ವಿಧಾನಸೌಧ ಅವರು ಆರ್ಡರ್ ಮಾಡ್ತಾರೆ, ಇದು ನಿಯಮ ಬಾಹಿರ ಅಂತ. ಅದು ನಿಯಮ ಬಾಹಿರ ಆದ್ಮೇಲೆ ಎಲ್ಲ ಹೋಯ್ತಲ್ಲ. ಈಗ ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಸೈಟ್ ಇರ್ತೈತೆ? ಆಮೇಲೆ ಅದರಲ್ಲಿ ಇನ್ನೊಂದು ಮೆನ್ಷನ್ ಮಾಡವ್ರೆ ಅವರು, ದಿನಾಂಕ 20/11/2020ರಲ್ಲಿ ನಡೆದ ಪ್ರಾಧಿಕಾರದ ಸಭೆ, ಅವಾಗ ಹೇಳಿದ್ನಲ್ಲ ಪ್ರಾಧಿಕಾರ ಸಭೆಯಲ್ಲಿ ವಿಷಯ ಸಂಖ್ಯೆ 5 ಇದೇ 5, 50-50% ಅನುಪಾತದಲ್ಲಿ ನಿವೇಶ ನೀಡಲು ನಿರ್ಣಯ ಕೈಗೊಂಡಿದ್ದು, ಇದೂ ಸಹ ನಿಯಮ ಬಾಹಿರ ನಿರ್ಣಯವೆಂದು ಪರಿಗಣಿಸತಕ್ಕದ್ದು. ಯಾವುದು? ಸಿದ್ದರಾಮಯ್ಯನವರ ಅರ್ಶಿನ ಕುಂಕುಮ ಐತಲ್ಲ, ಅದನ್ನು ಕೂಡ ನಿಯಮ ಬಾಹಿರ ಅಂತ ರಾಜ್ಯ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಆದೇಶ ಮಾಡಿದ್ದಾರೆ. ಇದು ಸಹ ನಿಯಮ ಬಾಹಿರ ನಿರ್ಣಯ ಎಂದು ಪರಿಗಣಿಸತಕ್ಕದ್ದು. ಹಾಗೂ ಈ ನಿರ್ಣಯದ ರೀತಿ ಪ್ರಾಧಿಕಾರದಿಂದ ನಿವೇಶನಗಳನ್ನು ಹಂಚಿಕೆ ಮಾಡುತ್ತಿರುವುದು ಕಂಡುಬಂದಿದ್ದು, ಈ ನಿವೇಶನಗಳ ಹಂಚಿಕೆಯನ್ನು ಹಾಗೂ ಈ ನಿವೇಶನಗಳಿಗೆ ಖಾತಾ ನೋಂದಾವಣಿ, ಖಾತಾ ವರ್ಗಾವಣೆ, ನಕ್ಷೆ ಮಂಜೂರಾತಿ ಮತ್ತು ಇತರ ಪ್ರಕ್ರಿಯೆಗಳನ್ನು ತಕ್ಷಣದಿಂದಲೇ ನಿಲ್ಲಿಸಬೇಕೆಂದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ತಿಳಿಸುತ್ತಾ, ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಯಾವುದೇ ಅಧಿಕಾರಿಗಳು, ನೌಕರರನ್ನು ಮುಲಾಜಿಲ್ಲದೆ ಅಮಾನು ಪಡಿಸಲಾಗುವುದು ಎಂದು ಕಟ್ಟುನಿಟ್ಟು ಸೂಚಿಸಲಾಯಿತು. ಹಾಗೂ 50-50% ಅನುಪಾತದಲ್ಲಿ 2020ರಿಂದ ಇದುವರೆಗೆ ಹಂಚಿಕೆ ಆಗಿರುವ ಎಲ್ಲ ನಿವೇಶನ ವಿವರಗಳನ್ನು 7 ದಿನದ ಒಳಗಾಗಿ ಸಲ್ಲಿಸುವಂತೆ ತಿಳಿಸಿ ಆಯುಕ್ತರಿಗೆ ಟಿಪ್ಪಣಿ ಕಳಿಸಲಾಯಿತು. ಇದು ವಜಾ ಆಗಿರುವಂಥದ್ದು. ಅಂದರೆ ಆ ಸ್ಕೀಮೇ ವಜಾ ಮಾಡಿ ಯಾರ್ಯಾರಿಗೆ ಇದನ್ನ ಕೊಟ್ಟಿದ್ದೀರಾ ಅದೆಲ್ಲವನ್ನ ಕೂಡ ಇವತ್ತು ವಾಪಸ್ ರದ್ದು ಮಾಡಿರುವಂಥದ್ದು ಕಾಣಿಸ್ತಾ ಐತೆ. ಈ ಪ್ರಕರಣದಲ್ಲಿ ನಮಗೆ ಜನಕ್ಕೆ ಅನುಮಾನ ಬಂದಿರುವಂಥದ್ದು. ಸಿಎಂ ಬಾಮೈದ BN Mallikarjuna Swamy ಭೂಮಿ ಖರೀದಿಸಿದಾಗ ದೇವರಾಜ ಅರಸನಲ್ಲಿ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಇರಲಿಲ್ಲವೇ? ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಬೇಕಲ್ಲ ಅದಕ್ಕೆ. ಅದರಲ್ಲಿ ಕೇಳಿದರೆ ಎಲ್ಲ ಬಂದ್ಬಿಡೋದು ದಾಖಲೆ, ಎನ್ಕಂಬರೆನ್ಸ್ ಯಾರ ಹೆಸರು ಏನೇ ಆಗಿದೆ ಇಲ್ಲ. ಮೈಲಾರಯ್ಯ ಮತ್ತು ಅವರ ಕುಟುಂಬ ಸಹೋದರ ದೇವರಾಜು ಮತ್ತು ಮಲ್ಲಯ್ಯ ಇವರು 1968ರಲ್ಲಿ ಜಮೀನು ಋಣಮುಕ್ತ ಪೇಪರ್ ಮಾಡಿಕೊಂಡಿರ್ತಾರೆ. ಈಗ ಮೈಲಾರಯ್ಯ ಬದುಕಿಲ್ಲ. ಹೀಗಾಗಿ ಅವರ ಮಗ ಮಂಜುನಾಥ ಸ್ವಾಮಿ ನಿಜವಾದ ಮಾಲೀಕನಲ್ಲವೇ? ಇವರಿಬ್ಬರಿಗೂ ಆಸ್ತಿ ಶೇರಿದೆ ಅಂದಮೇಲೆ ಅವ್ರು ಸತ್ತೋಗಿದ್ದಾರೆ ಒಬ್ರು, ಇವರ ಅಣ್ಣ. ಅವ್ರ ಮಗನಿಗೆ ಅಧಿಕಾರ ಇಲ್ವಾ? ಈಗ ಮಂಜುನಾಥ ಸ್ವಾಮಿಗೆ ಅಧಿಕಾರ ಇಲ್ವಾ? ನಾನು ಹಕ್ಕುಪತ್ರ ತೋರಿಸಿದ್ದೀನಿ. ಮತ್ತೆ ಮಾಲೀಕತ್ವದ ಇಷ್ಟೆಲ್ಲ ಗೊಂದಲ ಇದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಜಮೀನು ಯಾಕೆ ಖರೀದಿಸಿದ್ರು? ಮಲ್ಲಿಕಾರ್ಜುನ ಸ್ವಾಮಿ ಖರೀದಿಸುವಾಗ ಸ್ಥಳಕ್ಕೆ ಯಾಕೆ ಭೇಟಿ ನೀಡಿರಲಿಲ್ಲ? ಜಮೀನು ತಗೊಬೇಕಾದ್ರೆ ಎಲ್ಲರೂ ಭೇಟಿ ನೀಡಬೇಕಲ್ಲಪ್ಪ. ಒಂದ್ಸರಿ ಆ ಜಮೀನು ಹೆಂಗೈತೆ, ಸ್ಕ್ವೇರ್ ಆಗೈತಾ, ಮೂಲೆಗೈತಾ, ಹೆಂಗೈತೆ, ಏನೈತೆ, ರಾಜಕಾಲುವೆ ಬತ್ತೈತಾ, ಎಲ್ಲ ನೋಡೇ ನೋಡ್ತಾರಲ್ಲ ಜಮೀನು ಇಷ್ಟೊಂದು ಪರ್ಚೇಸ್ ಮಾಡೋಕ್ಕಾದ್ರೆ. ಈ ಮಲ್ಲಿಕಾರ್ಜುನ ಸ್ವಾಮಿ ಯಾಕೆ ನೋಡಲಿಲ್ಲ ಅದಕ್ಕೋಗಿ? ಮತ್ತೆ ಜಿಲ್ಲಾಧಿಕಾರಿಗಳು ಇದನ್ನ ಕನ್ವರ್ಟ್ ಮಾಡಬೇಕಾದ್ರೆ ರೆಸಿಡೆನ್ಷಿಯಲ್ ಪರ್ಪಸ್ಸು ಸ್ಥಳ ಪರಿಶೀಲನೆ ಮಾಡಿದರೆ ಇದು ಲೇಔಟ್ ಆಗಿತ್ತಲ್ಲ, ಬರಿಬೇಕಾಯ್ತಲ್ಲ ಅವ್ರ ಆರ್ಡ್ರಲ್ಲಿ ಇದು ಲೇಔಟ್ ಆಗಿದೆ ಅಂತ, ಯಾಕೆ ಬರ್ದಿಲ್ಲ? ಯಾರು ಒತ್ತಡದಿಂದ ಬರ್ದಿಲ್ಲ? ಯಾರು ರೆಕಮೆಂಡೇಶನ್ ಮಾಡಿದ್ರು ಕನ್ವರ್ಷನ್ ಮಾಡಿ ಅಂತ? ಇವೆಲ್ಲವನ್ನ ಬಿಟ್ಟು ಅಕ್ರಮವಾಗಿ ಕನ್ವರ್ಷನ್ ಹೆಂಗೆ ಮಾಡಿದ್ರಿ? ಮತ್ತೆ ಇನ್ನೊಂದು ಆಶ್ಚರ್ಯ, ನಿಮಗೆ ಡಿನೋಟಿಫಿಕೇಶನ್ ಆತಲ್ಲ, ನಿಂಗ ಸತ್ತು ಎಷ್ಟು ವರ್ಷ ಆಗ್ಬಿಡುತ್ತೆ? 25 ವರ್ಷ. ಅವನ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ. ಎಂಥ ಛತ್ರಿಗಳು ಇವರು! ಹಾಂ, ಸತ್ತಿನ ಹೆಸರಿಗೆ ಡಿನೋಟಿಫಿಕೇಶನ್ ಆಗೋತೈತೆ. ಪಾಪ ರಿಸೀವ್ ಮಾಡ್ಕೊಳಕ್ಕೆ ಅವನೆಲ್ಲಿ ಕರ್ಸ್ಬೇಕಲ್ಲ ಈಗ ಅವನ್ನ. ಸಿದ್ದರಾಮಯ್ಯನವ್ರು ಎಲ್ಲಿದ್ದಾನ ಕರ್ಸ್ಬೇಕು ಅವ್ರನ್ನ. ನಿನ್ನ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅವ್ನು ಕರ್ಸ್ಬೇಕಲ್ಲ ಪಾಪ.
ಯಾವಾಗ ಸರ್ ಸಾಯೋದು?
25 ವರ್ಷದಿಂದ 28. ಅರ್ಶಿನ ಕುಂಕುಮಕ್ಕೆ ಇನ್ನೊಂದು ಪ್ರಶ್ನೆ. ಅರ್ಶಿನ ನಮಗೆ ಡೌಟ್ ಬಂದಿರೋದನ್ನೆಲ್ಲ ಕೇಳ್ತಾ ಇದ್ದೀನಿ ಅಷ್ಟೇ. 2010ರಲ್ಲಿ ನಿಮ್ಗೆ ಅರ್ಶಿನ ಕುಂಕುಮ ಕೊಟ್ರಲ್ಲ, ಅವಾಗ ನೀವು ಯಾಕೆ ನೋಡಿಲ್ಲ ಹೋಗಿ? ಅರ್ಶಿನ ಕುಂಕುಮ ತಗೊಬೇಕಾದ್ರೆ ನೀವೊಬ್ಬ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಆಗಿದ್ದಂಥವ್ರು ಏನಾನ ತಗೊಬೇಕಾದ್ರೆ, ಯಾಕಂದ್ರೆ ರೆಸ್ಪಾನ್ಸಿಬಿಲಿಟಿ, ಈ ರಾಜ್ಯವನ್ನ ನಡೆಸುವಂಥ ಅಧಿಕಾರದ ಸ್ಥಾನದಲ್ಲಿ ಕೂತಿರುವಂಥವ್ರು, ಸಂವಿಧಾನದ ರಕ್ಷಕರು ನೀವು. ರಕ್ಷಕರು ಭಕ್ಷಕರಾಗಬಾರ್ದು. ಅದಕ್ಕೋಸ್ಕರ ನೋಡ್ಬೇಕಾಯ್ತಲ್ಲ, ಯಾಕೆ ನೋಡಿಲ್ಲ ನೀವು? ಕಾನೂನು ಏನು ಹೇಳ್ತೈತೆ? ಇದುವರೆಗೂ ಎಲ್ಲ ಅಕ್ವಿಸೇಷನ್ ದೇಶದಲ್ಲಿ ಎಲ್ಲಾನು ನಾನು ಹೇಳ್ತಾ ಇರೋದು, ನಮ್ದೊಂದೇ ಕರ್ನಾಟಕ ತಗೊಂಬೇಡಿ, ದೇಶದಲ್ಲಿರೋ ಎಲ್ಲ ಅಕ್ವಿಸೇಷನ್ನಲ್ಲೂ ಕೂಡ ನಿಮಗೆ ಅಕ್ವೈರ್ ಆದಮೇಲೆ ನಿಮ್ಮ ಅಕ್ವೈರ್ ಆಗಿರುವಂಥ ಯಾವ ಜಮೀನಿದೆ ಅಲ್ಲೇ ಸೈಟ್ ಕೊಡಬೇಕು. ಅಲ್ಲೇ ಸೈಟ್ ಕೊಡಬೇಕು, ನಿಮ್ಮ ಜಮೀನಲ್ಲೇ ಕೊಡಬೇಕು, ಫಸ್ಟ್ ಪ್ರಯಾರಿಟಿ. ಆಗಿಲ್ಲ ಅಂದರೆ ಆ ಲೇಔಟ್ ಒಳಗಡೆನೆ ಕೊಡಬೇಕು, ಆ ಲೇಔಟಲ್ಲೇ ಕೊಡಬೇಕು. ಈಗ ಮಂಡ್ಯ ಅಂತ ಇಟ್ಕೊಳ್ಳಿ, ಮಂಡ್ಯ ಟೌನ್ ಅಂತ ಅಲ್ಲ, ಮೈಸೂರಾಗಿ ಬೆಂಗಳೂರು ಅಂತ ಇಟ್ಕೊಳ್ಳಿ. ಬೆಂಗಳೂರಲ್ಲಿ ನಾ ಹೇಳಕ್ ಈಸಿ, ಬೆಂಗಳೂರಲ್ಲಿ ಯಲಹಂಕದಲ್ಲಿ ಅಕ್ವೈರ್ ಆಗ್ಬಿಡ್ತೈತೆ. MG ರೋಡಲ್ಲಿ ನೀವು ಸೈಟ್ ಕೇಳಿದ್ರೆ ಹೆಂಗಪ್ಪ? ಅಕ್ವೈರ್ ಆಗಿರೋ ಜಮೀನು ನಿಮ್ದು ಯಲಹಂಕ, ಮಾಗಡಿ ರೋಡು, ತುಮಕೂರು ರೋಡಲ್ಲಿ ನಿಮ್ದು ಅಕ್ವೈರ್ ಆಯ್ತು. ನೀವು MG ರೋಡಲ್ಲಿ ಸೈಟ್ ತಗೊಂಡ್ರೆ ಹೆಂಗೆ? ಯಾವ ಕಾನೂನು ಹೇಳ್ತೈತೆ ನಿಮಗೆ? ಯಾವ ಕಾನೂನಲ್ಲಿ ನಿಮಗೆ ಈ ಥರ ಕೊಡ್ಬೇಕಾದ್ರೆ ಇಲ್ಲಿ ಯಾರು ಒತ್ತಡ ಹಾಕಿದವ್ರು ಯಾರು ನಿನ್ ಮೇಲೆ? ಯಾರಪ್ಪ ಅದು ಒತ್ತಡ ಹಾಕಿದವ್ರು ಯಾರು? ಓಕೆ, ಅಲ್ಲಿ ಸೈಟ್ ಇಲ್ಲ ಅಂದಾಗ ನೀವು ಕೊಡಬೇಕು. ಎಲ್ಲಿ? ಸಮಾನಾಂತರ ಬಡಾವಣೆಯಲ್ಲಿ ನಮಗೆ ಸೈಟ್ ಇಲ್ಲ, ಅದಕ್ಕೋಸ್ಕರ ನನಗೆ ವಿಧಿ ಇಲ್ಲ, ಕೈ ಕಟ್ಟಾಕ್ಬಿಡ್ತು, ಅವ್ರಿಗೆ ಕೊಡಲೇಬೇಕು, ಅದರಿಂದ ನಾನು MG ರೋಡಲ್ಲಿ ಕೊಟ್ಟೆ ಅಂತ ಹೇಳ್ಬೋದು. ನಾನು RTIನಲ್ಲಿ ಹಾಕಿ ತಗೊಂಡಿದ್ದೀನಿ. 526 ಸೈಟುಗಳು ಖಾಲಿ ಇದೆ ಈಗಲೂ, ಅಲ್ಲೇ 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 ಇದೆ, ಅಲ್ಲೇ ಇದೆ. ಬೇಡ, ಸುಮ್ಮನೆ ನಿಮ್ಮ ಮಾಹಿತಿಗೋಸ್ಕರ ಹೇಳ್ತೀನಿ. ಈ ಮೂಡಾದವರು ಎಷ್ಟು ಸಿದ್ದರಾಮಯ್ಯ ಹೇಳೋರು, ಇದೊಂದು ದೊಡ್ಡ ಏನೋ ಮೂಡ ಅಂದ್ರೆ ಕಳ್ಳರ ಕಾಕರ ಮೂಡ ಔಟಿದೆ ಅಂತ ಮೊನ್ನೆ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೀವು ಅವ್ರ ಸಮಾಂತರ ಜಮೀನು ಕೇಳಿದ್ರಲ್ಲ, ದಾಖಲೆ ಕೊಡಪ್ಪ, ಪಕ್ಕನೇ ಐತೆ ಸಿದ್ದರಾಮಯ್ಯನವ್ರ ಜಮೀನ್ ಪಕ್ಕನೇ ಅಕ್ವೈರ್ ಆಗಿದೆ. ಅಲ್ಲಿ 4 ಎಕರೆ ಚಿಲ್ಲರೆ ಅಕ್ವೈರ್ ಆಗಿದೆ, ಹತ್ರನೇ ಐತೆ ಮೂಡಾದಲ್ಲಿ ನೋಡಿ. ಅದೇ ಸಿದ್ದರಾಮಯ್ಯ, ಇದು ಅರ್ಶಿನ ಕುಂಕುಮ, ಇದು ಈ ಪಕ್ಕ ಖಾಲಿ ಇದೆ, ಮೂಡಾದೆ ಅದು. ಅದ್ರಲ್ಲಿ 10 ಗುಂಟೆ ಮಾತ್ರ ಡಿನೋಟಿಫೈ ಆಗಿದೆ, ಉಳಿದ ಜಮೀನು ಅಲ್ಲೇ ಇದೆ. ಇದ್ರ ಬದಲು ಅಲ್ಲೇ ಕೊಟ್ಬಿಡ್ಬೋದಾಯ್ತಲ್ಲ ನಿಮಗೆ.
ಅಂದ್ರೆ ಹೆಂಗೆ ಅಂದ್ರೆ ಸೈಟ್ಗಳು ಖಾಲಿ ಇದೆ, 526 ಸೈಟ್ ಖಾಲಿ ಇದೆ, ಜಮೀನು ಇದೆ ಪಕ್ಕದಲ್ಲೇ, ಇದ್ರ ಪಕ್ಕದಲ್ಲೇ ಅಕ್ವೈರ್ ಆಗಿದೆ. ಅದನ್ನ ಡಿನೋಟಿಫೈ ಅಂತ ತಿಳ್ಕೊಂಬಿಟ್ಟೆ ಅವ್ರು ಮೂಡಾದವರು ಅಷ್ಟು ಡಿನೋಟಿಫೈ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಹಾಗೇ ಇಲ್ಲ, ಅದು ಮೂಡಾದೆ, ಅಲ್ಲೂ ಕೊಡ್ಬೋದಾಯ್ತಲ್ಲ, ಯಾಕೆ ಕೊಟ್ರಿ ಮಾಗಡಿ ರೋಡ್ ಜಮೀನ್ಗೆ MG road?